ಮಾಡಿದೆ. Shivarama Sundi, News18 Kannada, Hubli.
ಧಾರವಾಡದಿಂದ ballari ಕಡೆ ಹೋಗೋಣ. Ballariಯ ಹಳ್ಳಿ ಹಳ್ಳಿಗಳಲ್ಲೂ ಕೂಡ Corona ಕೇಕೆ ಆಗ್ತಾ ಇದೆ. ಮನೆ ಮನೆಗೂ ಹೋಗಿ ಸೋಂಕಿನ ಕಂಟ್ರೋಲ್ಗೆ ತಯಾರಿ ಮಾಡ್ತಿದ್ದಾರೆ. Ballari, ವಿಜಯನಗರ ಜಿಲ್ಲೆಗಳಲ್ಲಿ ಕಠಿಣ ಕ್ರಮ. Breaking news. Panchayat task ಫೋರ್ಸ್ನಿಂದ ಕಾರ್ಯಕರ್ತೆಯರಿಂದ ಮನವರಿಕೆ ಆಗ್ತಾ ಇದೆ. ಗುಣಲಕ್ಷಣಗಳು ಕಂಡ್ರೆ ಕೂಡಲೇ ರ್ಯಾಪಿಡ್ ಟೆಸ್ಟ್ ಮಾಡಿಸ್ತಿದ್ದಾರೆ. ಕೋಳಗಲ್ ಗ್ರಾಮದಲ್ಲಿ ಹೇಗಿದೆ ಸರ್ಕಾರದ ವ್ಯವಸ್ಥೆ, ಸೋಂಕಿತರು ಎಷ್ಟು ಜನ ಇದ್ದಾರೆ, ಚಿಕಿತ್ಸೆ ಹೇಗೆ ನಡೀತಾ ಇದೆ? Ballariಯ ಕೋಳಗಲ್ ಆ ಗ್ರಾಮದಿಂದ News18 ground report ನಿಮ್ಮ ಮುಂದೆ ಇಡ್ತಾ ಇದೀವಿ ನಾವು.
ಆಶಾ ಕಾರ್ಯಕರ್ತರು ಮನೆ ಮನೆಗೆ ಪ್ರತಿ ಪೇಷಂಟ್ ಪಾಸಿಟಿವ್ ಪೇಷಂಟ್ಗೆ ದಿನ ವಿಸಿಟ್ ಮಾಡ್ತಾನೆ ಇರಬೇಕು ಅಂತ ಹೇಳಿದ್ದೀವಿ. ಇದು ಪಾಸಿಟಿವ್ ಪೇಷಂಟ್ಸ್. ಕೆಲವರು ನನಗೆ ಬಂದಿದೆ ಅಂತ ಗೊತ್ತಿರಲ್ಲ, ಟೆಸ್ಟು ಮಾಡಿಸ್ಕೊಂಡಿರಲ್ಲ. ಅವ್ರಿಗೋಸ್ಕರ ಮೇಯ್ನು ಸ್ಪ್ರೆಡ್ ಇರುವುದು ballari, ಹೊಸಪೇಟೆ, ಸಂಡೂರು. Ballari ಆ್ಯಂಡ್ ಹೊಸಪೇಟ್ನಲ್ಲಿ ವಾರ್ಡ್ಗೊಂದು ಟೀಮ್ ಮಾಡಿದ್ದೀವಿ. ನಮ್ಮ NGOಸ್ನೆಲ್ಲರನ್ನೂ ಕರೆದಿದ್ದೀವಿ. ವಾರ್ಡ್ ವೈಸ್ ಸರ್ವೆ ಶುರು ಆಗಿದೆ. Ballari, ಹೊಸಪೇಟೆ ಪ್ರತಿ ಮನೆಗೆ ಹೋಗ್ತಾ ಇದ್ದಾರೆ. ಯಾರು ಎಷ್ಟು ಜನರಿದ್ದಾರೆ ಮನೆಯಲ್ಲಿ, ಅವ್ರಿಗೆ ಏನಾದರೂ ಸಿಂಪ್ಟಮ್ಸ್ ಇದ್ದವ, ಸಿಂಪ್ಟಮ್ಸ್ ಇದ್ದರೆ ಸ್ಯಾಚುರೇಷನ್ ಅಲ್ಲೇ ಚೆಕ್ ಮಾಡ್ತಾ ಇದ್ದಾರೆ. ನಿನ್ನೆ I think ಒಂದೇ ದಿನ ಒಂದು 17 ಜನ, ಅವ್ರು ಇನ್ನೂ ಟೆಸ್ಟ್ ಮಾಡಿಸಿಲ್ಲ, ಏನೂ ಇಲ್ಲ, ಮನೆಯಲ್ಲಿದ್ದಾರೆ, ಏನೋ ಸ್ವಲ್ಪ ತೊಂದರೆ ಇದೆ, ಸ್ಯಾಚುರೇಷನ್ ಕಮ್ಮಿ ಇದೆ. ನಾವು ಇವ್ರನ್ನ ಹಾಗೆ ಬಿಟ್ಟಿದ್ರೆ ಒಂದು 4-5 ದಿನ ಅಂತ ಬರ್ತಾಯಿದ್ರು. ಆವಾಗಲ್ವರೆಗೂ they would have been quite serious.
ಗ್ರಾಮ ಪಂಚಾಯತಿ ಕಾರ್ಯಪಡೆಗಳನ್ನು ಈಗಾಗಲೇ ನಾವು ಆಕ್ಟಿವೇಟ್ ಮಾಡಿದ್ದೇವೆ. ಬರೋಕ್ಕೆ ಮುಂಚೆ ಒಂದು ವಾರದಿಂದನೂ ಅವರು ಆಕ್ಟಿವೇಟ್ ಮಾಡಿದ್ದಾರೆ. ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ಕೂಡ ಇರೋದ್ರಿಂದ ಅವರಿಗೆ ಲೋಕಲಿ ಪಾಸಿಬಲ್ ಏನೇನು ಬೇಕಾಗಿದೆ, ಮುಖ್ಯವಾಗಿ ವ್ಯಾಕ್ಸಿನೇಷನ್ ಕುರಿತಾಗಿ ಯಾರಿಗೆ ವ್ಯಾಕ್ಸಿನೇಷನ್ ಆಗಿದೆ, ವ್ಯಾಕ್ಸಿನೇಷನ್ ಆಗಿಲ್ಲ ಅನ್ನೋದು ಒಂದು. ಎರಡನೇದು, ಯಾರು ಹೋಮ್ ಐಸೋಲೇಷನಲ್ಲಿದ್ದಾರೆ, ಆ ಹೋಮ್ ಐಸೋಲೇಷನಲ್ಲಿ ಇರುವಂಥ ಅಷ್ಟು ಪೇಷಂಟ್ಸ್ಗೆ ವಿಸಿಟ್ ಮಾಡಿ ಯಾರ್ದಾದ್ರೂ ಕ್ರಿಟಿಕಲ್ ಇದ್ದರೆ ಅವ್ರಿಗೆ ಬೇಕಾಗಿರೋ RRT ಟೀಮ್ಗೆ ಮಾಹಿತಿಯನ್ನು ಕೊಡುವಂಥದ್ದು, ಅಲ್ಲಿ ಅವ್ರಿಗೆ ಕಳಿಸುವಂಥದ್ದು. ಸೊ ಇದು ಮುಖ್ಯವಾಗಿ ಅವ್ರು ಮಾಡ್ತಾ ಇರುವಂಥ ಕೆಲಸ. ಇದಲ್ಲದೆ ಜೊತೆಗೆ ಮೈಗ್ರೇಷನ್, ಬೇರೆ ಕಡೆಯಿಂದ ಬಂದಿರುವಂಥದ್ದು, ಅದರಲ್ಲಿ ಯಾರಿಗೆ ಸಿಂಪ್ಟಮ್ಯಾಟಿಕ್ ಇಲ್ಲ ಅವರನ್ನ ಮನೆಯಲ್ಲೇ ಕಡ್ಡಾಯವಾಗಿರುವಂಗೆ ನೋಡ್ಕೊಳ್ಳೋದು, ನಂತರ ಯಾರಿಗೆ ಸಿಂಪ್ಟಮ್ಯಾಟಿಕ್ ಇದೆ ಅಂತವ್ರನ್ನ ಟೆಸ್ಟ್ ಮಾಡುವಂಥದ್ದು, ಇದರೆಲ್ಲದರಲ್ಲಿ ಕೂಡ ಮೊಬಿಲೈಸೇಷನ್ ಟಾಸ್ಕ್ ಫೋರ್ಸ್ ಮಾಡ್ತಾ ಇದೆ. ಯಾರ್ಯಾರಿಗೆ ಬೇಕಿದೆ ಥರ್ಮಲ್ ಸ್ಕ್ಯಾನರು ಮತ್ತು ಪಲ್ಸ್ ಆಕ್ಸಿಮೀಟರು, ಮಾಸ್ಕ್, ಸ್ಯಾನಿಟೈಸರ್ ಇವೆಲ್ಲವನ್ನ ಕೂಡ ನರೇಗಾ ಆಡಳಿತಾತ್ಮಕ ವೆಚ್ಚದಲ್ಲಿ ಕೂಡ ಭರಿಸಲಿಕ್ಕೆ ನಾವು ಆಲ್ರೆಡಿ ಕೊಟ್ಟಿದ್ದೇವೆ.
ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇತ್ತು. ಅದಾದಮೇಲೆ ಇಡೀ ಗ್ರಾಮ ಪಂಚಾಯತಿ ಆತಂಕದಲ್ಲಿತ್ತು. ಜನರುಗಳು ಇಲ್ಲ ಏನಕ್ಕೆ ಏನಾದರೂ ಒಂದು ಪರಿಹಾರ ಮಾಡಬೇಕಂತಕ್ಕಂಥದ್ರಲ್ಲಿ ಕೊಳಗಲ್ ಗ್ರಾಮದಲ್ಲಿ ಇರ್ತಕ್ಕಂಥ ಏಕಲವ್ಯ ಶಾಲೆಯಲ್ಲಿ ಹೋಮ್ ಕ್ವಾರಂಟೈನ್ ವ್ಯವಸ್ಥೆ ಮಾಡಿದರು.
ಈಗ ಅವಾಗ ಅವ್ರು ಮಾಡಿದಾಗ ಒಂದೊಂದ್ಸಲ ಅವರು ಜಾಸ್ತಿ ಡೌಟ್ ಬಂದಾಗ 15 ಮಂದಿಗೆ 20 ಮಂದಿ ಪಾಸಿಟಿವ್ ಅಂತೆಲ್ಲ ಬಂತು. ಈಗ ಏನು ಮಾಡಿದ್ರು, ಎಲ್ಲ ಬೀಟ್ ಹಾಕಿ ಎಲ್ಲ ಪೊಲೀಸರು ಬಂದು ಒಳ್ಳೆ ಬಂದ ಮತ್ತು ಅಂಗಡಿ ಗಿಂಗಡಿ ಏನು 8-9 ಗಂಟೆಗೆ ಎಲ್ಲ ಕ್ಲೋಸ್. ಅವೆಲ್ಲ ಭಾಳ ಇದು ಮಾಡೋದಕ್ಕಾಗಿ ಮಾಸ್ಕ್ ಹಾಕಿ ಓಡಾಡೋದಕ್ಕಾಗಿ ಏನು ಭಾಳ ಬಂದು ಎಲ್ಲ ಸಹಕಾರ ಐತೆ.
ಮೊದಲೆಲ್ಲ ಜನ ಈ ಕೇಸು ಭಾಳ ಇದಾವೆ ಅಂತೇಳಿ ಜನ ಭಾಳ ಭಯಭೀತರಾಗಿದ್ರು.
ಹ್ಮ್
ಅವು ಆಶಾ ಕಾರ್ಯಕರ್ತರಿಂದ ಅವೆಲ್ಲ ಸರ್ವೆ ಮಾಡಿದಾಗಿಂದ ಪಾಸಿಟಿವ್ ಅತಿ ಅತಿ ಜಾಸ್ತಿ ಇತ್ತು ಅವಾಗಿಂತ.
ಹ್ಮ್ ಹ್ಮ್
ಈಗ ಬರ್ತಾ ಬರ್ತಾ ಕಡಿಮೆ ಆಗ್ತಾ ಬಂದಿದೆ.
ಹ್ಮ್ ಹ್ಮ್
ಆವಾಗಿಂತ ಇವಾಗೇನು ಭಯ ಪಡೋಷ್ಟು ಇಲ್ಲ, ಇವಾಗ ಪರವಾಗಿಲ್ಲ.
ಹ್ಮ್ ಹ್ಮ್
ಜನ ಭಯ, ಜನ ಎಲ್ಲ ಸಹಕಾರ ನೀಡ್ತಿದ್ದಾರೆ.
ಕ್ವಾರಂಟೈನ್ ಯಾವಾಗ ಮಾಡಿದ್ರು ಅದನ್ನ?
ಇದು ಒಂದು 10-15 ದಿನ ಆಯ್ತು.
ಮೊದಲು ballari ಹೋಗ್ತಿದ್ರಾ?
ballari ಅಂತಲ್ಲ, OPD ಹತ್ರನೇ ಇತ್ತು. ಒಳ್ಳೆ ಒಳ್ಳೆ ಇದು ವ್ಯವಸ್ಥೆ ಇದೆ ಇಲ್ಲಿ.
ನ್ಯೂಸ್ ಮುಂದುವರಿತೆ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ. ಬ್ರೇಕ್ ಹೋಗೋಕೆ ಮುಂಚೆ ನಿಮ್ಮೆಲ್ಲರ ಗಮನಕ್ಕೆ, ದೇಶದಲ್ಲೆಲ್ಲರಿಗೂ ಕೊರೋನಾ ವ್ಯಾಕ್ಸಿನ್ ಸಿಗಬೇಕು ಅನ್ನೋದು ನೆಟ್ವರ್ಕ್ 18 ಆಶಯ. ಫೆಡರಲ್ ಬ್ಯಾಂಕ್ ಅಪೋಲೋ ಸಹಯೋಗದೊಂದಿಗೆ ನೆಟ್ವರ್ಕ್ 18 ಈ ಆಶಯಕ್ಕೆ ದೇಶವ್ಯಾಪಿ ಬಲ ಸಿಕ್ಕಿದೆ. ಎಲ್ರಿಗೂ ವ್ಯಾಕ್ಸಿನ್ ಅನ್ನೋ ಜಾಗೃತಿ ಮೂಡಿದೆ.